Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ. ಶಿರಹಟ್ಟಿ ಮತಕ್ಷೇತ್ರವನ್ನು ಕೃಷಿ ಭಾಗ್ಯ ಯೋಜನೆಗೆ ಸೇರಿಸಿ ಎಂದು ವಿಧಾನಸಭೆಯ ಅಧಿವೇಶನದಲ್ಲಿ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ ಸರ್ಕಾರಕ್ಕೆ ವಿನಂತಿಸಿದರು. ಹೌದು, ನನ್ನ ಶಿರಹಟ್ಟಿ ಮತಕ್ಷೇತ್ರ ಮೀಸಲು ಮತಕ್ಷೇತ್ರವಾಗಿದ್ದು, ಈ ಮತಕ್ಷೇತ್ರದಲ್ಲಿ ಹೆಚ್ಚಾನು ಹೆಚ್ಚು ಕುಟುಂಬಗಳು ರೈತಾಪಿ ವರ್ಗದವರಾಗಿದ್ದು, ಇಲ್ಲಿ ಹೆಚ್ಚಾಗಿ ಬರಗಾಲ ಕಾಡುತ್ತಿದೆ. ಬರಗಾಲ ಬಂತೆಂದರೆ ಪ್ರಪ್ರಥಮವಾಗಿ ಬರಗಾಲ ಎದುರಿಸುವ ಪ್ರದೇಶವೆಂದರೆ ಅದುವೇ ನಮ್ಮ ಗದಗ ಜಿಲ್ಲೆ ಶಿರಹಟ್ಟಿ ಮತಕ್ಷೇತ್ರಕ್ಕೆ ಒಳಪಡುವ ಶಿರಹಟ್ಟಿ ಹಾಗೂ ಲಕ್ಷ್ಮೇಶ್ವರ ತಾಲೂಕುಗಳು. ಈ ತಾಲೂಕುಗಳಲ್ಲಿ ಸಾಕಷ್ಟು ಜನರು ಬಡತನ ಕುಟುಂಬದಲ್ಲಿನ ಹೆಚ್ಚು ರೈತರಿದ್ದು ಎಲ್ಲಿಲ್ಲದ ತೊಂದರೆ ಅನುಭವಿಸುತ್ತಾರೆ. ಹಾಗಾಗಿ ಸರ್ಕಾರ ಕೂಡಲೇ ಕೃಷಿ ಭಾಗ್ಯ ಯೋಜನೆಯನ್ನು ನಮ್ಮ ಶಿರಹಟ್ಟಿ ಮತಕ್ಷೇತ್ರಕ್ಕೆ ವಿಸ್ತರಿಸಿ ಎಂದು ಶಿರಹಟ್ಟಿ ಮತಕ್ಷೇತ್ರದ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ ಅವರು ನಿನ್ನೆ ಇಪ್ಪತ್ತೊಂದು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಧ್ಯಾಹ್ನ ಸುಮಾರು ಎರಡು ಮೂವತ್ತು ಗಂಟೆಗೆ ವಿಧಾನಸಭೆ ಅಧಿವೇಶನದಲ್ಲಿ ಸರ್ಕಾರಕ್ಕೆ ಒತ್ತಾಯಿಸಿದರು.
ಸಭಾಧ್ಯಕ್ಷರೇ, ನಾಲ್ಕುನೂರ ಒಂದ್ ಸಾವಿರದ ನಾಲ್ಕುನೂರ ನಲವತ್ತಾರು ಚುಕ್ಕೆ ಗುರುತಿನ ಪ್ರಶ್ನೆಯನ್ನ ಸಚಿವರು ಕೇಳಲಿಕ್ಕೆ ಬಯಸ್ತೀನಿ.
ಉತ್ತರವನ್ನು ಒದಗಿಸಲಾಗಿದೆ.
ಸಭಾಧ್ಯಕ್ಷರೇ, ಉತ್ತರವನ್ನು ಒದಗಿಸಿದರೆ ಈ ಬಾರಿ ತಮಗೆ ಗೊತ್ತಿರುವಂಗೆ ಬಹಳಷ್ಟು ತಾಲೂಕುಗಳನ್ನ ಬರಗಾಲ ಅಂತ ಘೋಷಣೆಯನ್ನ ಮಾಡಿದ್ವಿ ನಾವು. ಅದರಲ್ಲಿ ಕೊಟ್ಟಂತ ಉತ್ತರದಲ್ಲಿ ಶಿರಹಟ್ಟಿ ಮತ್ತು ಲಕ್ಷ್ಮೇಶ್ವರದಲ್ಲಿ ಮಳೆ ಬಿದ್ದಂಥದ್ದು ಪ್ರಮಾಣ ಡೆಫಿಷಿಯಟ್ ಇರುವಂತದ್ದು ಮೂವತ್ನಾಲ್ಕು ಪರ್ಸೆಂಟ್ ಮತ್ತು ಹದಿನೈದು ಪರ್ಸೆಂಟ್ ಅಂತ ತೋರಿಸಿದ್ದಾರೆ. ಶಿರಹಟ್ಟಿ ಮತ್ತು ಲಕ್ಷ್ಮೇಶ್ವರ ಯಾವ ವರ್ಷದ್ದು ಅಂತ ಅದರಲ್ಲಿ ಮೆನ್ಷನ್ ಮಾಡಿರುವುದಿಲ್ಲ ಸಭಾಧ್ಯಕ್ಷರೇ.
ಮಾನ್ಯ ಸಚಿವರು.
ಹೌದು ಸರ್.
ಮಾನ್ಯ ಅಧ್ಯಕ್ಷರೇ, ಎರಡು ಪ್ರಶ್ನೆ ಇದೆ. ಒಂದು, ಕೃಷಿ ಭಾಗ್ಯ ನಮ್ಮ ತಾಲೂಕಿನಲ್ಲಿ ಸೇರಿಲ್ಲ, ಸೇರಿಸ್ಬೇಕು ಅಂತ ಕೇಳಿದ್ದಾರೆ. ಅದು ಹಿಂದೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಕೃಷಿ ನೀತಿ ಮಾಡಿದಾಗ ನಮ್ಮ ಆಗ್ರೋ ಝೋನ್ ಹತ್ತರಲ್ಲಿ ಐದನ್ನ ಡ್ರೈ ಝೋನ್ ಅಂತ ಡಿಸೈಡ್ ಮಾಡಿ ಅದರಲ್ಲಿ ನೂರ ಆರು ತಾಲೂಕನ್ನ ನಾವು ಗುರುತಿಸಿದ್ದೀವಿ. ಅದರೊಳಗಡೆ ಇವ್ರ ತಾಲೂಕು ಬಂದಿಲ್ಲ, ಹಾಗಾಗಿ ನಾವು ಮಾಡಿಲ್ಲ. ಜೊತೆಗೆ ಕಳೆದ ಐದು ವರ್ಷ ಕೃಷಿ ಭಾಗ್ಯವನ್ನ ನಿಲ್ಲಿಸಿರೋದ್ರಿಂದ ಹಿಂದಿನ ಸರ್ಕಾರ ಈ ವರ್ಷ ನಾವು ಪ್ರಾರಂಭ ಮಾಡಿದಾಗ ನಾವು ಎಕ್ಸ್ಟೆಂಡ್ ಮಾಡ್ಲಿಕ್ಕೆ ಆಗಿಲ್ಲ. ಸೊ ಮುಂದಿನ ವರ್ಷ ನಾವು ಹೆಚ್ಚು ಅನುದಾನವನ್ನ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಇಟ್ಟಿದ್ದೀವಿ. ಆ ವರ್ಷ ಅವ್ರು ಏನು ಕೇಳಿದ್ದಾರೆ, ಸ್ವಲ್ಪ ಅವರ ಏರಿಯಾನು ಸಹ ಡ್ರೈ ಲ್ಯಾಂಡ್ ಇದೆ, ಹೆಚ್ಚು ಬರಗಾಲದಲ್ಲೂ ಸಹ ಸೇರಿದೆ. ಮುಂದಿನ ವರ್ಷ ಸೇರಿಸುವಂತ ಪ್ರಯತ್ನ ಮಾಡ್ತೀವಿ.
ಓಕೆ, ಆಯ್ತು ಬಿಡು, ಮುಂದಿನ ವರ್ಷ ಸೇರಿಸ್ತಾರಂತ.
ಸಭಾಧ್ಯಕ್ಷರೇ, ನಾವು ಕೇ ಅಲ್ಲ ಸರ್, ಸಭಾಧ್ಯಕ್ಷರು ಏನಾಗ್ತಿದೆ ಅಂದ್ರೆ ಅರೆ ಮಲೆನಾಡು ಅಂತ ಬಂದು ನಮ್ಮ ಶಿರಹಟ್ಟಿ ಲಕ್ಷ್ಮೇಶ್ವರ ತಾಲೂಕುಗಳು ಎರಡು ಮೂರು ವಿಲೇಜ್ಗಳು ಮಾತ್ರ ಸೇರ್ತಾ ಇದ್ವು ಅರೆ ಮಲೆನಾಡುಗಳಿಗೆ. ಆ ಮೂರು ವಿಲೇಜ್ಗಳು ಬರೋದ್ರಿಂದ, ಹಳ್ಳಿಗಳು ಬರೋದ್ರಿಂದ ಇಡೀ ತಾಲೂಕೆ ಸಹಿತ ಅರೆ ಮಲೆನಾಡಿನಲ್ಲಿ ಸೇರಿಸ್ತಾರೆ. ಹಾಗಾಗಿ ಸಚಿವರು ಕೇಳಿ ಬಯಸ್ತೀನಿ, ದಯವಿಟ್ಟು ಶಿರಹಟ್ಟಿ ಲಕ್ಷ್ಮೇಶ್ವರ ಇರುವಂತ ಎರಡೂ ತಾಲೂಕುಗಳು ಹೇಗಿದೆ ಅಂದ್ರೆ ಒಂದ್ಸಲ ಬರಗಾಲ ಅಂತ ಬಂದ್ರೆ ಫಸ್ಟ್ ಎಫೆಕ್ಟ್ ಆಗುದೇ ಶಿರಹಟ್ಟಿ ಲಕ್ಷ್ಮೇಶ್ವರ.
ಆಯ್ತು, ಈ
ಅದಕ್ಕೆ ಸಂಬಂಧಪಟ್ಟಂಗ ಇಡೀ ನಮ್ಮ ಏನು ಗದಗ ಜಿಲ್ಲೆ ಇದೆ ಅದು ಪೂರ್ತಿನೂ ಬರಗಾಲಕ್ಕೆ ಬಂದಂತದ್ದು ತಮ್ಮ ಗಮನಕ್ಕೂ ಇದೆ. ದಯವಿಟ್ಟು ಅದ್ರ ಜೊತೆ ನಿಮ್ಮ ಅಧಿಕಾರಿಗಳು ಕೇಳಿದಂಥದ್ದು, ವಾಟರ್ ಡಿಫಿಷಿಯನ್ಸಿ ಕೇಳಿದಂಥದ್ದು ಅವರು ಕೊಟ್ಟಂತ ಉತ್ತರ ಯಾವ ವರ್ಷದಂತನೂ ಮೆನ್ಷನ್ ಮಾಡಿಲ್ಲ. ತಮಗ ಇಲ್ಲಿ ನಿಮ್ಮ ಅಧಿಕಾರಿಗಳಿಗೆ ಕೊಟ್ಟಂತದ್ದಿದೆ. ಶಿರಹಟ್ಟಿ ಒಳಗ ನಲವತ್ತೊಂಬತ್ತು ಪರ್ಸೆಂಟ್ ಡೆಫಿಷಿಯಂಟ್ ಆಗಿದೆ ವಾಟರು, ಮತ್ತೆ ಲಕ್ಷ್ಮೇಶ್ವರದಲ್ಲಿ ಮೂವತ್ಮೂರು ಪರ್ಸೆಂಟ್ ಆಗಿದೆ, ಗದಗಲ್ಲಿ ಮೂವತ್ತೆರಡು, ನರಗುಂದಲ್ಲಿ ಮೂವತ್ನಾಲ್ಕು ಪರ್ಸೆಂಟ್, ರೋಣದಲ್ಲಿ ನಲವತ್ನಾಲ್ಕು ಪರ್ಸೆಂಟ್ ಆಗಿದೆ, ಗಜೇಂದ್ರಗಡದಲ್ಲಿ ನಲವತ್ತೆರಡು ಪರ್ಸೆಂಟ್ ಆಗಿದೆ. ಹಾಗಾಗಿ ದಯವಿಟ್ಟು ಇದನ್ನ ಮುಂದೆ ಬರುವಂತಹ ದಿನದಲ್ಲಿ ಪರ್ಮನೆಂಟ್ ಆಗಿ ನೀವೇನು ಕೃಷಿ ಭಾಗ್ಯ ಒಳಗೆ ತಾವು ಸೇರಿಸ್ತಾ ಇದ್ದೀರಿ ಆ ನೂರ ನಾಲ್ಕು ತಾಲೂಕುಗಳನ್ನ, ಆ ನೂರ ನಾಲ್ಕು ತಾಲೂಕುಗಳಿಗೂ ಸಹಿತ ನಮ್ಮ ಗದಗ ಜಿಲ್ಲೆಯನ್ನು ತಾವು ಸೇರಿಸ್ಬೇಕಂತ ನಮ್ಮ ಅಧ್ಯಕ್ಷರ ಮುಖಾಂತರ ತಮ್ಮನ್ನ ಮನವಿ ಮಾಡ್ಕೋತೀನಿ ಅಧ್ಯಕ್ಷ.